ತಿ. ನರಸೀಪುರದಲ್ಲಿ ತಾಲೂಕು ರಾಷ್ಟ್ರೀಯ ಹಬ್ಬಗಳ ಆಚರಣೆ ಸಮಿತಿ, ಪುರಸಭೆ ಇಲಾಖೆ ಸೇರಿದಂತೆ ವಿವಿಧ ಇಲಾಖೆಯ ವತಿಯಿಂದ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಜಯಂತಿಯನ್ನು ಆಚರಿಸಲಾಯಿತು. ಅಂಬೇಡ್ಕರ್ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಮಾಡುವ ಮೂಲಕ ಕಾರ್ಯಕ್ರಮಕ್ಕೆ ತಹಸೀಲ್ದಾರ್ ಸುರೇಶ್ ಆಚಾರ್ಯ ಚಾಲನೆ ನೀಡಿದರು.
ನಾವು ಜಿಲ್ಲಾ ಮಟ್ಟದಲ್ಲಿ ಆಚರಣೆ ಮಾಡಬೇಕಾದ್ರೆ ನಾವೆಲ್ಲ ಜೊತೆ ಹಿಂದೆ ನಿಂತು ಮಾಡುವಂಥ ಅವಕಾಶ ಇರ್ತಾ ಇತ್ತು. ಆದರೆ ಇಲ್ಲಿ ನಾವೇ ಮುಂದೆ ನಿಂತು ಮಾಡುವಂಥ ಅವಕಾಶ ನನಗೆ ಈ ವರ್ಷ ಸಿಕ್ಕಿರ್ತಕ್ಕಂಥದ್ದು ಭಾಳ ಖುಷಿ ತಂದಿರ್ತಕ್ಕಂಥದ್ದು. ಒಂಬತ್ತಕ್ಕಿಂತ ಹೆಚ್ಚು ಡಿಗ್ರಿಗಳನ್ನು ಪಡೆದಿರ್ತಕ್ಕಂಥ ಒಬ್ಬ ಮೇಧಾವಿಯನ್ನು ಸ್ಮರಿಸ್ತಾ ಇರ್ತಕ್ಕಂಥದ್ದು ನಮ್ಮ ನಿಮ್ಮೆಲ್ಲರ ಒಂದು ಪುಣ್ಯ ಅಂತಲೇ ನಾವು ಹೇಳ್ಬೋದು ಈ ಸಂದರ್ಭದಲ್ಲಿ. ಅದು ಬರೀ ಒಂಬತ್ತು ಡಿಗ್ರಿಗಳು ಇರಲಿ, ನಾವು ಎರಡು ಡಿಗ್ರಿ ಮಾಡೋಷ್ಟೊಳಗೇನೆ ನಮ್ಗೆ ಆಗಲೇ ಮೂವತ್ತು ವರ್ಷ ಆಗಿ ಎಲ್ಲೂ ಎಂಡು ಕೊಡದೆ ನೂರಾರು ಸಮಸ್ಯೆಗಳು ಉದ್ಭವ ಆಗಿ ಹಿರಿಯರು ಆಗ್ತಾ ಇರ್ತವೆ. ಅಂಥ ಸಂದರ್ಭದಲ್ಲಿ ಈಗ ನೂರು ವರ್ಷದ ಹಿಂದೆನೆ ನಾನು ಹೇಳ್ತಾ ಇರೋದು, ಅವರು ಒಂಬತ್ತು ಡಿಗ್ರಿಗಳನ್ನು ಮಾಡಿದ್ದಾರೆ. ಅದು ವಿದೇಶಗಳಲ್ಲಿ ಅವಾಗೆಲ್ಲ ಬರೀ ಬೆರಳೆಣಿಕೆ ಅಷ್ಟು ಅಷ್ಟೇ ಅಲ್ಲ, ಎಲ್ಲ ಡಿಗ್ರಿಗಳನ್ನು ನಾವು ಲಂಡನ್ನು ಅಮೆರಿಕದಲ್ಲಿ M B A, L L B, L L D, D S C ಇವೆಲ್ಲ ಮಾಡ್ತೀವಿ ಅಂತ ಹೇಳಿದ್ರೆ ಕೆಲವೇ ಮಂದಿ ಒಂದು ಸ್ಟೇಟ್ಗೆ ಒಬ್ಬರು ಇಬ್ಬರು ಈ ಥರ ಇರ್ತಾ ಇದ್ರು. ಅಂಥ ಸಂದರ್ಭದಲ್ಲಿ ಇವರು ಹತ್ತು ಒಂಬತ್ತಕ್ಕಿಂತ ಹೆಚ್ಚು ಡಿಗ್ರಿಗಳನ್ನು ಹೊರದೇಶದಲ್ಲೇ ಮಾಡಿ ನಮ್ಮ ಒಂದು ದೇಶದ ಸಂವಿಧಾನವನ್ನು ಯಾವ ರೀತಿ ಬದ್ಧತೆಯಲ್ಲಿ ಇಟ್ಕೊಂಡು ಫ್ರೇಮ್ ಮಾಡಬೇಕು ಅನ್ನೋದ್ರ ಬಗ್ಗೆ ಮಾಡಿರ್ತಕ್ಕಂಥದ್ದು ನಾವು ಇವತ್ತು ಇಷ್ಟು ಆರಾಮಾಗಿದ್ದೀವಿ. ಸೊ ಇಡೀ ಪ್ರಪಂಚದಲ್ಲಿ ನಮ್ಮ ಈ ಸಂವಿಧಾನ ಏನಿದೆ ಆ ಸಂವಿಧಾನನ ವರ್ಣನೆ ಮಾಡೋಕ್ಕಾಗಲ್ಲ, ಅಷ್ಟು ಸ್ಟ್ರಾಂಗ್ ಅಂಡ್ ಅಷ್ಟು ಸೇಫ್ ಆಗಿರ್ತಕ್ಕಂಥ ಒಂದು ಸಂವಿಧಾನವನ್ನು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಕೊಟ್ಟಿದ್ದಾರೆ.
ಈ ಸಂದರ್ಭದಲ್ಲಿ ಕೃಷಿ ಇಲಾಖೆ ಜಂಟಿ ನಿರ್ದೇಶಕ ಡಾಕ್ಟರ್ ಚಂದ್ರಶೇಖರ್, ತಾಲೂಕು ಸಮಾಜ ಕಲ್ಯಾಣಾಧಿಕಾರಿ ರಾಮೇಗೌಡ, ಪುರಸಭೆ ಮುಖ್ಯಾಧಿಕಾರಿ ವಸಂತ್ ಕುಮಾರಿ ಸೇರಿದಂತೆ ತಾಲೂಕು ಮಟ್ಟದ ಅಧಿಕಾರಿಗಳು ಉಪಸ್ಥಿತರಿದ್ದರು.